Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಜಕರ್ಯ 2ನೇ ಅಧ್ಯಾಯ 10ನೇ ವಚನದಲ್ಲಿ, ಯೆಹೋವನು ಇಂತೆನ್ನುತ್ತಾನೆ, ಚೀಯೋನ್ ನಗರಿಯೇ, ಉಲ್ಲಾಸಗೊಳ್ಳು, ಹರ್ಷಧ್ವನಿಗೈಯಿ, ಇಗೋ, ನಾನು ಬಂದು ನಿನ್ನ ಮಧ್ಯದಲ್ಲಿ ವಾಸಿಸುವೆನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನ ನಿನ್ನ ದೇವರಾದ ಯೆಹೋವನು ಹೇಳುವುದೇನೆಂದರೆ, ನೀನು ಉಲ್ಲಾಸಗೊಳ್ಳು, ಹರ್ಷಧ್ವನಿಗೈಯಿ, ಇಗೋ, ನಾನು ಬಂದು ನಿನ್ನ ಮಧ್ಯದಲ್ಲಿ ವಾಸಿಸುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಆ ನಂಬಿಕೆಯು ನಿಮ್ಮಲ್ಲಿ ದೃಢವಾಗಿ ಇರಲಿ. ಏಕೆಂದರೆ 2ನೇ ಕೊರಿಂಥ 6ನೇ ಅಧ್ಯಾಯ 15ನೇ ವಚನದಲ್ಲಿ ಅಪೊಸ್ತಲನಾದ ಪೌಲನು ಸಹ ಹೀಗನ್ನುತ್ತಾನೆ, ಬೆಳಕಿಗೂ ಕತ್ತಲೆಗೂ ಐಕ್ಯವೇನು? ಕ್ರಿಸ್ತನಿಗೂ ಸೈತಾನನಿಗೂ ಒಡನಾಟವೇನು? ನಂಬುವವನಿಗೂ ನಂಬದೇ ಇರುವವನಿಗೂ ಪಾಲುಗಾರಿಕೆ ಏನು? ದೇವರ ಮಂದಿರಕ್ಕೂ ವಿಗ್ರಹಗಳಿಗೂ ಒಪ್ಪಿಗೆ ಏನು? ನಾವು ಜೀವ ಸ್ವರೂಪನಾದ ದೇವರ ಮಂದಿರವಾಗಿದ್ದೇವಲ್ಲ. ಇದರ ಸಂಬಂಧವಾಗಿ ದೇವರು, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಆತನು ನಮ್ಮೊಂದಿಗೆ ಇದ್ದಾಗ ಭಯಪಡುವುದೇಕೆ? ಆತನು ಇರುವಲ್ಲಿ ಕತ್ತಲೆಯೂ ಇಲ್ಲ ಮತ್ತು ನಿರಾಸೆಯೂ ಇಲ್ಲವೇ ಇಲ್ಲ. ಆತನು ಇರುವಲ್ಲಿ ಶಕ್ತಿ, ಚೈತನ್ಯ, ಚೈತರಿಕೆ ಇರುತ್ತದೆ. ಹೆದರಬೇಡಿರಿ, ಏಕೆಂದರೆ ನಿಮ್ಮ ರೋಗದ ನಡುವೆ ಆತನು ಇದ್ದಾನೆ, ನಿಮ್ಮ ಬಡತನದ ನಡುವೆ ಆತನು ಇದ್ದಾನೆ, ನಿಮ್ಮ ಚಿಂತೆಗಳ ಮಧ್ಯದಲ್ಲಿ ಆತನು ಇದ್ದಾನೆ. ದೇವರ ಸನ್ನಿಧಾನವೇ ನಮಗೆ ಧೈರ್ಯ ಕೊಡುತ್ತದೆ, ನಮ್ಮ ಹೃದಯವನ್ನು ನವೀಕರಿಸುತ್ತದೆ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಈ ವಾಕ್ಯವು ನನಗಾಗಿಯೇ ಹೇಳಲ್ಪಟ್ಟಿದೆ ಎಂದು ನಂಬು. ಆಗ ಆತನು ನಿನ್ನ ಹೃದಯದಲ್ಲಿ ವಾಸಿಸುವನು. ಆಮೇನ್. ಪ್ರಿಯ ಸಹೋದರರೇ, ಈಗಲಾದರೂ ನಿಮ್ಮ ದುಃಖಗಳನ್ನು ತೊರೆದು ಉಲ್ಲಾಸಗೊಳ್ಳಿರಿ. ನಿಮ್ಮ ಸ್ವರವನ್ನು ಎತ್ತಿ ಹರ್ಷಧ್ವನಿ ಮಾಡಿರಿ. ನನ್ನ ದೇವರು ನನ್ನ ಜೊತೆಯಲ್ಲೇ ಇದ್ದಾನೆ, ನಾನು ಯಾವುದಕ್ಕೂ ಹೆದರುವುದಿಲ್ಲ ಎಂದು.
ಆಮೇನ್. ಪ್ರಿಯ ದೇವಜನರೇ, ನಿಮ್ಮ ನಂಬಿಕೆಯೇ ನಿಮ್ಮನ್ನು ಸ್ವಸ್ಥತಪಡಿಸುತ್ತದೆ. ಅದಾದ್ದರಿಂದ ನಿಮ್ಮ ಸಾಲ ಸಂಕಷ್ಟವು, ನಿಮ್ಮ ರೋಗ ದುಃಖವು ಓಡಿ ಹೋಗುವವು. ಭಯಪಡಬೇಡಿರಿ. ಆತನು ಮತ್ತಾಯನು ಬರೆದ ಸುವಾರ್ತೆ 28ನೆಯ ಅಧ್ಯಾಯ 20ನೆಯ ವಚನದಲ್ಲಿ ಹೀಗನ್ನುತ್ತಾನೆ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ. ನನ್ದೇವರೇ ನನ್ನೇಸುವೇ.